ಬಾಣಲಿ ಬಿಸಿ ಇದೆ ಅಂತ ಗೊತ್ತಿದ್ರು ಹಾಗೆ ಕೈಯಲ್ಲಿ ಇಟ್ಕೊಳ್ತಾ ಇದ್ದೀನಿ, ಏನಾಗಲ್ಲ ಸ್ವಲ್ಪ ತಾನೇ ಅಂತ ಅಂದ್ಕೊಂಡು. ಅದೇ ಫಸ್ಟ್ ಆಗಿದ್ದರೆ ಸ್ವಲ್ಪ ಬಿಸಿ ಇದ್ದರೂ ಯಪ್ಪ ಸಿಕ್ಕಾಪಟ್ಟೆ ಸುಡುತ್ತೆ ಅಂತ ಅಂದ್ಕೊಳ್ತಿದ್ದೆ.
ಹೊಟ್ಟೆಗೆ ಹಾಕೊಂಡಿದ್ದ ತಕ್ಷಣವೇ ಹೇಳ್ಬಿಡ್ತಾರೆ, ತಿಂದಿದ ತಕ್ಷಣ ಟೀ ಇಟ್ಬಿಡು ಅಂದ್ಕೊಂಡು.
ಆ ಪುದೀನ ಸ್ಮೆಲ್ಲು ಮತ್ತು ಪಾಲಕ್ಕು, ಕೊತ್ತಂಬರಿ ಇದ್ರದ್ದೆಲ್ಲ ಸ್ಮೆಲ್ ಘಮ ಘಮ ಅಂತ ಚೆನ್ನಾಗಿತ್ತು. ನೋಡ್ತಾ ಇದ್ರೇ ಟೇಸ್ಟ್ ಮಾಡಬೇಕು ಅಂತ ಅನಿಸ್ತಿತ್ತು.
ನಿಜವಾಗ್ಲೂ ಸಕ್ಕತ್ತಾಗಿ ಬಂದಿದೆ ಟೇಸ್ಟು.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome to Ranjitha Gowda YouTube channel. Actually ಸ್ವಲ್ಪ ದಿವಸದಿಂದ ಹುಷಾರಿರಲಿಲ್ಲ. ಒಂದು ವ್ಲಾಗ್ ಅಪ್ಲೋಡ್ ಮಾಡಿದ್ದೆ. ಆಫ್ಟರ್ ಲಾಂಗ್ ಟೈಮ್ ಅಂದ್ಬಿಟ್ಟು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ಸ್ವಲ್ಪ ಜ್ವರ ಬಿಟ್ಟು ಬಿಟ್ಟು ಬರೋದು ಮತ್ತು ಕೆಮ್ಮು ಆ ಥರ ಇತ್ತು. ಸೊ ಹಂಗಾಗಿ ವ್ಲಾಗ್ ಮಾಡಲಿಲ್ಲ. ಆ್ಯಕ್ಚುಲಿ ಆ ಟೈಮಲ್ಲಿ ಸುಮಾರು ಜನಕ್ಕೆ ಹುಷಾರು ತಪ್ತಾಯಿದ್ರು. ಅದರಲ್ಲಿ ನಾನು ಕೂಡ ಹುಷಾರು ತಪ್ಪಿದ್ದೆ. ಅಂದರೆ ಈ ಕ್ಲೈಮೇಟ್, ಈ ವೆದರಿಂದ ಸ್ವಲ್ಪ ಹಂಗಾಗ್ತಿದೆ ಎಲ್ಲರಿಗೂ. ಇವಾಗ ಸ್ವಲ್ಪ ಓಕೆ. ಇವಾಗ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಫ್ರೆಶ್ ಅಪ್ ಎಲ್ಲ ಆಗಿದೆ. ಇವಾಗ ತಿಂಡಿ ರೆಡಿ ಮಾಡಬೇಕು. ತಿಂಡಿಗೆ ರವೆ ಮತ್ತು ರಾಗಿ ಹಿಟ್ಟನ್ನ ಯೂಸ್ ಮಾಡಿ ದೋಸೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ತರಕಾರಿ ಗೊಜ್ಜಿದೆ ನೆನೆನ ಇಟ್ಟು, ಅದ್ರ ಜೊತೆಗೆ ಸ್ವಲ್ಪ ಕಡಲೆಕಾಯಿ ಚಟ್ನಿ ಮಾಡ್ತೀನಿ. ಬನ್ನಿ ರೆಡಿ ಮಾಡೋಣ.
ಫಸ್ಟು ನಾನಿಲ್ಲಿ ತವಾನ ಕಾಯೋಕೆ ಇಡ್ತಾ ಇದ್ದೀನಿ. ಅದು ಹೀಟ್ ಆಗೋಷ್ಟರಲ್ಲಿ ನಾನಿಲ್ಲಿ ದೋಸೆಗೆ ಬ್ಯಾಟರ್ನ ರೆಡಿ ಮಾಡ್ಕೊಳ್ತೀನಿ. ರವೆನ ನಾನು ಸ್ವಲ್ಪ ನೀರಾಕಿ ನೆನೆಯಕ್ಕೆ ಬಿಟ್ಟಿದ್ದೆ ಜಾರ್ಗೆ ಹಾಕ್ಕೊಂಡು. ಇವಾಗ ಅದಕ್ಕೆ ಸ್ವಲ್ಪ ರಾಗಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು, ನನಗೆ ಮತ್ತು ಯಶುಗೆ ಇಬ್ರಿಗೂ ಬೇಕು. ಹಾಗಾಗಿ ಎಷ್ಟು ಬೇಕು ಕ್ವಾಂಟಿಟಿ ನೋಡಿಕೊಂಡು ನಾನು ಹಾಕ್ಕೊಳ್ತಾ ಇದ್ದೀನಿ. ರವೆ ನೆನೆಸ್ದೇನೂ ಹಾಗೆ ಕೂಡ ಮಾಡ್ಕೊಳ್ಬೋದು. ರವೆ ಮತ್ತು ರಾಗಿ ಹಿಟ್ಟನ್ನ ಹಾಕಿ ಮಿಕ್ಸಿಲಿ ಗ್ರೈಂಡ್ ಮಾಡಿ, ಆಮೇಲೆ ಸ್ವಲ್ಪ ಗ್ರೈಂಡ್ ಮಾಡಾದಮೇಲೆ ನೀರು ಹಾಕ್ಕೊಂಡು ಉಪ್ಪು ಹಾಕಿ ಮತ್ತೆ ಗ್ರೈಂಡ್ ಮಾಡಿದ್ರೆ ಮುಗೀತು. ನಾನಿಲ್ಲಿ ಸ್ವಲ್ಪ ಬಿಫೋರೇ ಮ್ಯಾರಿನೇಟ್ಗಿಟ್ಟಿದ್ದೆ, ಸ್ವಲ್ಪ ನೆನಿಲಿ ಅಂತ. ಅದಾದಮೇಲೆ ಒಂದು ಸ್ವಲ್ಪ ಮಿಕ್ಸಿಲಿ ಗ್ರೈಂಡ್ ಮಾಡಿಕೊಂಡು ಇವಾಗ ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ಏನು ಅದನ್ನ ಸ್ವಲ್ಪ ನೆನೆಯೋಕೆ ಬಿಡಬೇಕು ಅಂತ ಅದೇನಿಲ್ಲ, ಇನ್ಸ್ಟೆಂಟ್ ಮಿಕ್ಸಿಲಿ ಆಡಿಸಿದ ತಕ್ಷಣ ನಾವು ದೋಸೆನ ಹಾಕ್ಕೊಳ್ಬೋದು, ಚೆನ್ನಾಗಿ ಬರುತ್ತೆ. ಸಾಫ್ಟಾಗಿ ಬೇಕು ಅಂದರೂ ಮಾಡ್ಕೊಳ್ಬೋದು, ಅಥವಾ ಕ್ರಿಸ್ಪಿಯಾಗಿ ಬೇಕು ಅಂದ್ರೂ ಮಾಡ್ಕೊಳ್ಬೋದು. ಯಶುಗೆ ಕ್ರಿಸ್ಪಿಯಾಗಿ ಇಷ್ಟ, ಹಾಗಾಗಿ ನಾನು ಕ್ರಿಸ್ಪಿಯಾಗಿ ಮಾಡ್ತಾಯಿದ್ದೀನಿ. ಟೈಮ್ ಕಡಿಮೆ ಇದೆ ಅಂತ ಹೇಳಿದಾಗ ಬೇಗ ಇನ್ಸ್ಟೆಂಟಾಗಿ ಈ ದೋಸೆನ ಮಾಡ್ಕೊಳ್ಬೋದು, ಕ್ವಿಕ್ಕಾಗುತ್ತೆ. ಇದ್ರ ಜೊತೆಗೆ ನೈಟ್ ತರಕಾರಿ ಗೊಜ್ಜಿತ್ತು ಅಂತ ಹೇಳಿದ್ನಲ್ಲ, ಅದನ್ನ ಹಾಗೆ ಒಂದು ಸೈಡ್ ಬಿಸಿಗಿಟ್ಕೊಳ್ತಾ ಇದ್ದೀನಿ. ಇದು ಬಿಸಿ ಆಗೋಷ್ಟರಲ್ಲಿ ದೋಸೆನೂ ರೆಡಿ ಆಗುತ್ತೆ. ಕ್ರಿಸ್ಪಿಯಾಗಿ ಬೇಕು ಅಂದಿದ್ರು ಯಶು, ಹಂಗಾಗಿ ಈ ಥರ ಹಿಂಗೆ ಕ್ರಿಸ್ಪಿಯಾಗಿ ಮಾಡ್ತಾಯಿದ್ದೀನಿ. ಕಡಲೆಕಾಯಿ ಚಟ್ನಿನ ಆಲ್ರೆಡಿ ಮಾಡಿಟ್ಟಿದ್ದೆ ನಾನು. ಬಾಣಲಿ ಬಿಸಿ ಇದೆ ಅಂತ ಗೊತ್ತಿದ್ರು ಹಾಗೆ ಕೈಯಲ್ಲಿ ಇಟ್ಕೊಳ್ತಾ ಇದ್ದೀನಿ, ಏನಾಗಲ್ಲ ಸ್ವಲ್ಪ ತಾನೇ ಅಂತ ಅಂದ್ಕೊಂಡು. ಅದೇ ಫಸ್ಟ್ ಆಗಿದ್ದರೆ ಸ್ವಲ್ಪ ಬಿಸಿ ಇದ್ದರೂ ಯಪ್ಪ ಸಿಕ್ಕಾಪಟ್ಟೆ ಸುಡುತ್ತೆ ಅಂತ ಅಂದ್ಕೊಳ್ತಿದ್ದೆ. ಬಟ್ ಇವಾಗ ಫಸ್ಟ್ ಹಂಗಿತ್ತು, ಈಗ ಹಾಗೆ ಕೈಯಲ್ಲಿ ಮುಟ್ತಾ ಇದ್ದೀನಿ. ಇವಾಗ ಇದಕ್ಕೆ ಚಟ್ನಿ ಜೊತೆಗೆ ಕಡಲೆಕಾಯಿ ಚಟ್ನಿ ಆಲ್ರೆಡಿ ಮಾಡಿಟ್ಟಿದ್ದೆ, ಅದ್ರ ಜೊತೆಗೆ ತರಕಾರಿ ಗೊಜ್ಜು ಹಾಕಿ ಯಶು ಕೊಡ್ತಾ ಇದ್ದೀನಿ.
ತಿಂಡಿ ಆಗಿದ ತಕ್ಷಣ ಯಶುಗೆ ಟೀ ಬೇಕೇ ಬೇಕು. ನಾನು ತಿಂತಿರುವಾಗಲೇ ಹೇಳ್ಬಿಡ್ತಾರೆ, ಫಸ್ಟ್ ಅವ್ರಿಗೆ ಹಾಕೊಟ್ಬಿಟ್ಟು ಆಮೇಲೆ ನಾನು ತಿಂತಿರ್ತೀನಿ. ನಾನು ತಟ್ಟೆಗೆ ಹಾಕೊಂಡಿದ್ದ ತಕ್ಷಣವೇ ಹೇಳ್ಬಿಡ್ತಾರೆ, ತಿಂದಿದ ತಕ್ಷಣ ಟೀ ಇಟ್ಬಿಡು ಅಂದ್ಕೊಂಡು. ನಾನಂತೂ ಟೀ ಕಾಫಿಗೆಲ್ಲ ಡೆಡ್ ಆಪೋಸಿಟು, ನಾನು ಕುಡಿಯೋದೇ ಇಲ್ಲ. ಯಶುಗಂತೂ ಬೇಕೇ ಬೇಕು. ಟೀ ಆದಮೇಲೆ ಒಂದು ರೌಂಡು ಗ್ರೀನ್ ಟೀ ಒಂದು ಸಲ, ಇದೆರಡು ಬೇಕೇ ಬೇಕು. ಒಂದು ಸೈಡಲ್ಲಿ ಟೀ ಇಟ್ಕೊಂಡು ಟೀಗಿಡ್ತಾಯಿದ್ದೀನಿ, ಇನ್ನೊಂದು ಸೈಡಲ್ಲಿ ಗೆಣಸನ್ನ ಬೇಯಕ್ಕಿಟ್ಟಿದ್ದೀನಿ, ಆಮೇಲೆ ತಿನ್ನೋಣ ಅಂತ ಹೇಳಿ. ನಾನಿಲ್ಲಿ ಶುಗರ್ನ ಯೂಸ್ ಮಾಡಲ್ಲ, ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ, ಬೆಲ್ಲದ ಟೀ. ಹುರುಳಿಕಾಳನ್ನ ನಾನು ಒಂದು ನೈಟ್ ನೆನೆಯಕ್ಕೆ ಬಿಟ್ಟು ಆ್ಯಂಡ್ ಒನ್ ಡೇ ಫುಲ್ಲು ಮೊಳಕೆ ಕಟ್ಟಕ್ಕೆ ಬಿಟ್ಟಿದ್ದೆ. ಇಷ್ಟು ಚೆನ್ನಾಗಿ ಬಂದಿತ್ತು. ಇದ್ರ ಜೊತೆ ಹೆಸ್ರು ಕಾಳು ಕೂಡ ನೆನೆಸಿದ್ದೆ, ಅದು ಬಂದಿರಲಿಲ್ಲ, ಇದು ಬೇಗ ಮೊಳಕೆ ಬಂದಿತ್ತು. ಆ್ಯಕ್ಚುಲಿ ನಾನು ಅದು ಬೇಗ ಬರುತ್ತೆ ಮೊಳಕೆ, ಇದು ಲೇಟ್ ಅಂದ್ಕೊಂಡಿದ್ದೆ, ಆದರೆ ಅದೇ ಲೇಟಾಗಿ ಇದು ಬೇಗ ಬಂದಿತ್ತು. ಇದನ್ನೆಲ್ಲ ಬಾಕ್ಸ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ.
ಇವಾಗ ನಾನು ನೈಟ್ ಊಟಕ್ಕೆ ಅಂತ ಪಾಲಕ್ ಚಿಕನ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಇಲ್ಲಿ ಚಿಕನ್ ಬೇಯಕ್ಕೆ ಇಟ್ಟಿದ್ದೀನಿ, ಇದು ಸ್ವಲ್ಪ ಸುಂಡ್ಲಿ ಅಂದ್ಬಿಟ್ಟು. ಇವಾಗ ನಾನು ಪಾಲಕ್ ಚಿಕನ್ಗೆ ಏನೆಲ್ಲ ಹಾಕ್ತೀನಿ ಅಂತ ಹೇಳಿದ್ರೆ, ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಚಕ್ಕೆ, ಲವಂಗ, ಸೋಂಪು ತಗೊಂಡಿದ್ದೀನಿ, ಮತ್ತು ಸ್ವಲ್ಪ ಮೆಣಸು ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕೋಬಿಡ್ತೀನಿ ಫಸ್ಟು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಆಲ್ ನಾನು ಯಾವಾಗಲೂ ಪೇಸ್ಟ್ ಮಾಡಿ ಇಟ್ಕೊಬಿಡ್ತೀನಿ, ಏನಾದರೂ ಮಾಡಬೇಕಂದ್ರೆ ಬೇಗ ಈಸಿ ಆಗುತ್ತೆ ಅಂತ. ಸೊ ಸ್ವಲ್ಪ ಯಾವಾಗಲೂ ಮಾಡಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿ ಅದೆಲ್ಲ ಬಿಡ್ಸೋಕ್ಕೆ ಕಷ್ಟ ಆಗುತ್ತೆ ಅಂತ ಫಸ್ಟೇ ಪೇಸ್ಟ್ ಮಾಡಿ ಇಟ್ಕೊಬಿಟ್ಟಿರ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ಪಾಲಕ್, ಇದನ್ನ ಬಿಸಿನೀರಲ್ಲಿ ಬೇಯಿಸ್ಕೊಂಡಿದ್ದೀನಿ ಪಾಲಕ್ನ, ಒಂದಿಷ್ಟು ಹಾಕೊಂಡಿದ್ದೀನಿ. ಇವಾಗ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಮೆಣಸನ್ನು ಹಾಕಿದ್ದೀನಿ. ಸೊ ಸ್ವಲ್ಪ ನೋಡ್ಕೊಂಡು ಹಾಕೋತೀನಿ. ಫಸ್ಟು ಖಾರ ಜಾಸ್ತಿ ತಿಂತಿದ್ವಿ, ಇವಾಗ ಕಮ್ಮಿ ತಿಂತಾಯಿದ್ದೀನಿ. ಆಮೇಲೆ ಧನಿಯಾ ಪುಡಿ, ಖಾರದ ಪುಡಿಗಿಂತ ಸ್ವಲ್ಪ ಜಾಸ್ತಿ ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಕಡಲೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪ ಅಷ್ಟೆ. ಇದರಲ್ಲಿ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಸ್ವಲ್ಪ ಗಸಗಸೆ. ಇವಾಗ ಇದಿಷ್ಟು ಗ್ರೈಂಡ್ ಮಾಡೋದಷ್ಟೇ. ಇದು ಚಿಕನ್ ಸುಂಡಷ್ಟರಲ್ಲಿ ಪೇಸ್ಟ್ ಮಾಡ್ಕೊಳ್ತೀನಿ.
ಏನೋ ಮರ್ತೆ ಏನೋ ಮರ್ತೆ ಅನ್ಕೋತಿದ್ದೆ, ಈರುಳ್ಳಿ ಹಾಕದೆ ಮರ್ತ್ಬಿಟ್ಟಿದ್ದೆ. 2 ಈರುಳ್ಳಿ ತೊಗೊಂಡಿದ್ದೀನಿ. ಇವಾಗ ಇದಿಷ್ಟು ಪೇಸ್ಟ್ ಮಾಡಿ ಇದಕ್ಕೆ ಹಾಕೋದಷ್ಟೆ.
ಇವಾಗ ಈ ಪೇಸ್ಟ್ನ ಚಿಕನ್ಗೆ ಹಾಕ್ತಾಯಿದ್ದೀನಿ. ಎಷ್ಟು ಗ್ರೀನಾಗಿ ಕಾಣಿಸ್ತಿದೆ ನೋಡಿ, ಆ ಪಾಲಕ್ಕು, ಪುದೀನ, ಕೊತ್ತಂಬರಿ ಇದೆಲ್ಲ ಹಾಕಿರೋದ್ರಿಂದ. ಇದೆಲ್ಲ ಪೇಸ್ಟ್ನ ಹಾಕ್ಕೊಂಡು ಸ್ವಲ್ಪ ಹಾಗೆ ಸಿಮ್ಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾನು ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದೆಲ್ಲ ಹಸಿದೆ ಹಾಕಿರ್ತೀನಲ್ಲ ಈರುಳ್ಳಿ ಅದೆಲ್ಲ, ಹಾಗಾಗಿ ಸ್ವಲ್ಪ ಹಸಿ ವಾಸನೆ ಹೋಗಲಿ ಸ್ಮೆಲ್ಲೆಲ್ಲ ಅಂತ ಹೇಳಿ ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀರೇನು ಹಾಕ್ಕೊಳ್ದೆ ಹಾಗೆ ಫ್ರೈ ಮಾಡ್ಕೊಂಡಿದ್ದೆ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅಷ್ಟು ನೀರು ಹಾಕಿ ಆಮೇಲೆ ಸ್ವಲ್ಪ ಪ್ಲೇಟ್ ಮುಚ್ಚಿ ಬಾಯ್ಲ್ ಮಾಡೋಕ್ಕೆ ಬಿಡ್ತೀನಿ. ಆಮೇಲೆ ಸ್ವಲ್ಪ ಟೈಮ್ ಬಿಟ್ಟು ನೋಡೋಷ್ಟರಲ್ಲಿ ಚಿಕನ್ ರೆಡಿಯಾಗಿರುತ್ತೆ. ಘಮ ಘಮ ಅಂತ ಸ್ಮೆಲ್ ಬರ್ತಿತ್ತು. ಆ ಪುದೀನ ಸ್ಮೆಲ್ಲು ಮತ್ತು ಪಾಲಕ್ಕು, ಕೊತ್ತಂಬರಿ ಇದ್ರದ್ದೆಲ್ಲ ಸ್ಮೆಲ್ ಘಮ ಘಮ ಅಂತ ಚೆನ್ನಾಗಿತ್ತು. ನೋಡ್ತಾ ಇದ್ರೇ ಟೇಸ್ಟ್ ಮಾಡಬೇಕು ಅಂತ ಅನಿಸ್ತಿತ್ತು. ನೀವಂತೂ ಖಂಡಿತ ಒಂದು ಸಲ ಟ್ರೈ ಮಾಡಿ. ಹಾಗೆ ನಾನಿಲ್ಲಿ ಒಂದು ಸೈಡ್ ಕುಕ್ಕರಲ್ಲಿ ರೈಸ್ ಕಿಟ್ಟಿದ್ದೆ, ಒಂದು ಸೈಡ್ ಚಿಕನ್ ಬೇಯೋಷ್ಟರಲ್ಲಿ ಈ ಸೈಡು ರೈಸ್ ಕೂಡ ರೆಡಿಯಾಗಿತ್ತು. ಸೊ ಎರಡು ಕೂಡ ಇವಾಗ ರೆಡಿಯಾಗಿದೆ.
ಇವಾಗ ಊಟ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಸಕ್ಕತ್ತಾಗಿ ಬಂದಿದೆ ಟೇಸ್ಟು. ನೀವು ಒಂದ್ಸಲ ಟ್ರೈ ಮಾಡಿ. ಆ್ಯಕ್ಚುಲಿ ನಾನು ಊಟ ಬೇಗ ಮಾಡೋದು. ಇವತ್ತು 9:30 ಆಗಿದೆ. ಲೇಟಾಗಿ ಊಟ ಮಾಡಿದ್ರೆ ನನಗೆ ಗ್ಯಾಸ್ಟ್ರಿಕ್ ಥರ ಆಗುತ್ತೆ, ಆಗಲ್ಲ. ಹಂಗಾಗಿ 7:30 8 ಒಳಗಡೆ ಎಲ್ಲ ಊಟ ಮಾಡಿಬಿಡ್ತೀನಿ. ಇವತ್ತು ಚಿಕನ್ ಮಾಡೋಷ್ಟರಲ್ಲಿ ಲೇಟ್ ಆಯಿತು. ಸೊ ಹಂಗಾಗಿ ಲೇಟಾಗಿ ಊಟ ಮಾಡ್ತಾಯಿದ್ದೀನಿ. ಖಂಡಿತ ಒಂದ್ಸಲ ಟ್ರೈ ಮಾಡಿ ಪಾಲಕ್ ಚಿಕನು, ಸಕ್ಕತ್ತಾಗಿದೆ ಟೇಸ್ಟ್ ಮಾತ್ರ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you, bye.